ನನ್ನ ಹೆಸರು ಅಶೋಕ್ ಸುಬ್ಬೇಗೌಡ ಅಂತ. ಕಳೆದ ಬಾರಿ ಈ ಕ್ಲಬ್ನಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೆ. ಇವತ್ತು ನಡೆದಂಥ 2 ವರ್ಷಕ್ಕೆ 25, 26, 26, 27ನೇ ಸಾಲಿನ ನಡೆದಂಥ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ. ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು ನಮ್ಮ ಮೇಲೆ ಭರವಸೆ ಇಟ್ಟು ಈ ಕ್ಲಬ್ನ ಒಂದು ಉನ್ನತ ಮಟ್ಟಕ್ಕೆ ಬೆಳೆಸ್ತಾರೆ ಅಂತೇಳಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವ್ರಿಗೆಲ್ಲ ನನ್ನ ಪ್ರಥಮವಾಗಿ ನನ್ನ ಕೃತಜ್ಞತೆಯನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಸ್ನೇಹಿತರು ಇದರಲ್ಲಿ ಎಸ್.ಜೆ. ಮಹೇಶು, ಈರಣ್ಣವರು, ನಮ್ಮ ಮನೋಹರು, ಶಿವಣ್ಣ, ಸತೀಶು, ಪಾರ್ಥ, ರವಿ ಎಲ್ಲ ಗೆದ್ದಿದ್ದಾರೆ. ಗೋವಿಂದು, ನಮ್ಮ ಆಡಿಟರ್ ಚಂದ್ರಶೇಖರು, ವಿಜಿ, ಷಡಾಕ್ಷರಿ ಎಲ್ಲ ಗೆದ್ದಿದ್ದಾರೆ. ಎಲ್ರಿಗೂ ನಾನು ವಿಶ್ ಮಾಡ್ತಾ ಎಲ್ರಿಗೂ ನಮ್ಮ ಈ ಸ್ಥಾನಕ್ಕೆ ಏನು ಗೆಲ್ಲೋಕೆ ಜನ ಸಹಕರಿಸಿದ್ರು ಎಲ್ರಿಗೂ ಇನ್ನೊಂದು ಸರಿ ಕೃತಜ್ಞತೆಯನ್ನು ಸಲ್ಲಿಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ. ನನಗೆ 330 ಮತ, ನನಗೆ ನಮ್ಮ ಸ್ನೇಹಿತರಾದಂಥ ನಾಗೇಶ್ ಅವ್ರಿಗೆ 208 ಮತ, 208 ಮತ, 122 ಮತ ಅಂತರದಿಂದ ಗೆಲ್ಲಿಸಿದ್ದಾರೆ.
8 122 ಮತಗಳ ಅಂತರದಿಂದ
ನಮ್ಮ ಎಲ್ಲ ಈಗ ಆಗಿ ಎಲೆಕ್ಷನ್ ನಡೆಯುವಾಗ ಎರಡು ಪಾರ್ಟಿ ಇರುತ್ತೆ. ಎಲೆಕ್ಷನ್ ಗೆದ್ದ ಮೇಲೆ ಕ್ಲಬ್ನ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ಒಂದಾಗಿ ಕೆಲಸ ಮಾಡಿಕೊಂಡು ಸೌಹಾರ್ದಯುತವಾಗಿ ಹೋಗೋಕ್ಕೆ ಇಷ್ಟಪಡ್ತೀವಿ.
ಕೆಲಸ ಮಾಡಿ. Thank you.